ಅಯ್ಯೋ ಅಮ್ಮ, ಇದೇನಪ್ಪ ಇದು? ಆ ದೆವ್ವ ನನ್ನೇನು ಜೀವ ಸಹಿತ ಬಿಡಂಗೆ ಕಾಣಲ್ಲ ಅನ್ಸತ್ತೆ. ಅಲ್ಲ, ಇದು ಎಲ್ಲಿಂದ ಅಟ್ಕಾಯಿಸ್ಕೊಂತು? ಈ ದೆವ್ವಕ್ಕೆ ಹೆಂಗೆ ಗೊತ್ತಾಯ್ತು? ನಾನು ರಾಧೆಗೆ ಬೈತಾ ಇದ್ದೀನಿ, ರಾಮನು ರಾಧನು ಒಂದಾಗಿರಕ್ ಬಿಡ್ತಾ ಇಲ್ಲ ಅಂತನ. ಈ ದೆವ್ವದ್ದು ಏನು ಮಾಡೋಣಪ್ಪ? ಯಪ್ಪ, ಎದ್ದಳಕ್ಕಾಗಂಗಾಗೈತಿ. ಇನ್ನು ಎಷ್ಟು ದಿನ ಬೇಕೋ ಏನು ಈ ಸೊಂಟ ನೋವು ವಾಸಿ ಆಗಕ್ಕೆ. ಯಪ್ಪ ದೇವ್ರೇ, ಎಲ್ಲಿ ಹಾಳಾಗೋದ್ಲು ಈ ರಾಧಾ ಅಂಬಳು. ಒಂದಿಷ್ಟು ಊಟಕ್ಕನ ಇಕ್ಕೊಂಬಂದು ಊಟ ಮಾಡಿಸ್ತಾಳೆ ಅಂತಂದ್ರೆ ಎಲ್ಲ ಹೋಗ್ಬಿಟ್ಟವಳೆ. ಅತ್ತಿಗೆ ಚೆನ್ನಾಗಿಲ್ವಲ್ಲ, ಸೊಂಟ ಮುರ್ಕೊಂಡು ಬಿದ್ದೇವಳೆ. ಇದ್ದು ನೋಡ್ಕೋಬೇಕು ಒಂದಿಷ್ಟ ಅಮ್ಮಂಗೆ ಇಲ್ಲ. ಹೋಗ್ಬಿಡ್ತಾಳೆ ಎಲ್ಗಂದ್ರೆ ಅಲ್ಲಿಗೆ. ನಾನು ಬದುಕ್ ಬಂದಿದ್ದೆ ಹೆಚ್ಚು ಅನ್ಸುತ್ತೆ. ಅಯ್ಯೋ, ಏನು ಮಾಡೋದು? ಆ ದೆವ್ವನ ಹೆಂಗಾದ್ರೂ ಮಾಡಿ ಈ ಓಡಿಸ್ಬೇಕಲ್ಲ, ನನ್ನ ತಂಟಿಗೆ ಬರಬಾರ್ದು. ಆ ನಿಂಬೆಹಣ್ಣು ಇಕ್ಕೋಗಿದ್ನಪ್ಪ ಇವರು ಮಂತ್ರವಾದಿ. ಆದ್ರೆ ಏನು ಮಾಡ್ತೀಯ, ಮಳೆ ಬಂದು ಎಲ್ಲ ತೇಲಿ ಆ ನಾಯಿಗಳೆಲ್ಲ ನಾ ದೊಗ್ಗದೆ ಇದ್ದೇವೆ ಆ ನಿಂಬೆಹಣ್ಣು. ನಿಂಬೆಹಣ್ಣು ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ ನನಗೆ. ಆ ನಿಂಬೆಹಣ್ಣಿಂದನೇ ನಿಂಬೆಹಣ್ಣು ತೆಗೆದು ಅತ್ಲಾಗ ಎಸ್ತೇವನಿ ನನ್ನ ಮಗ. ಯಾಕೆ ಇಕ್ಕೆವರಲ್ಲ ಉಣಾನ ಅಲ್ಲಿಗೆ ಅಂತಾನ. ಅವ್ನ ತಲೆಗೆ ಬಂದಿಲ್ಲ. ಇಲ್ಲ ನನಗೆ ಇದ್ರೆ ನನ್ನ ಕೈಗಾದ್ರೂ ತಂದು ಕೊಟ್ಟಿಲ್ಲ. ತಕೊಂಡೋಗ ಅತ್ಲ ಬಿಸಾಕ್ ಬಂದೇವನಿ. ಹೋಗಿ ಹೋಗಿನ. ಅಯ್ಯೋ, ಈಗ ಏನು ಮಾತಾಡಿ ಏನು ಪ್ರಯೋಜನ? ಮತ್ತೆ ಆ ಮಂತ್ರವಾದಿನೇ ಕರೆಸ್ಬೇಕು ಅನ್ಸುತ್ತೆ. ತಿರ್ಗಾ ನಿಂಬೆಹಣ್ಣು ಮಂತ್ರಿಸಿ ಮನೆ ಸುತ್ತ ಉಣ್ಬೇಕು. ಇಲ್ದಿದ್ರೆ ನನ್ನೇನ ಜೀವ ಸಹಿತ ಬಿಡಲ್ಲ ಆ ದೆವ್ವ.
ಅಕ್ಕ, ಅಕ್ಕ, ಅಕ್ಕ.
ಓ ಚಂದ್ರ, ಬಂದೇನೋ? ಹೇಳ್ ಕಳ್ಸಿದ್ದ ನನ್ನ ಮಗ ಕೃಷ್ಣ.
ಹ್ಞೂ ಕಣಕ್ಕ, ನಿನ್ನ ಮಗ ಯಾರ ಕೈಗೆ ಹೇಳ್ ಕಳ್ಸಿದ್ದ. ಅಮ್ಮಗೆ ಹಿಂಗೆ ಸೊಂಟ ಮುರಿದೈತಿ, ಬರ್ಬೇಕಂತೇನು ಮಾವ ನೀನು ನೋಡ್ಕೊಂಡು ಹೋಗಕ್ಕೆ ಅಂತೇಳಿ ಹೇಳ್ರಪ್ಪ ಅಂತೇಳಿ ಹೇಳಿದ್ದ ನಮ್ಮೂರವ್ರ ಕೈಗೆ. ಅದಕ್ಕೆ ಅವ್ರು ಹೇಳಿದ್ರು. ಕೇಳಿದ ತಕ್ಷಣ ನಾನು ನನ್ನ ಮಗಳನ್ನ ಕರ್ಕೊಂಡು ವಾಟ್ ಬಂದೆ. ಇಲ್ಲೇ ಇದ್ದಾಳೆ ನೋಡು ಶಿಲ್ಪಮ್ಮ.
ಅತ್ತೆ, ಇಲ್ಲೇ ನಿಂತಿದ್ದೀನತ್ತೆ. ಚೆನ್ನಾಗಿದ್ಯಾ ಅತ್ತೆ? ಏ, ಹೆಂಗಾಯ್ತತ್ತೆ ಇದೆಲ್ಲನ? ಅಲ್ಲ, ನೀವ್ ಹೆಂಗ್ ಸೊಂಟ ಮುರಾಕೇನ್ರಿ? ಏನಾಯ್ತತ್ತೆ ಅಂತದ್ದು? ಶಿಲ್ಪಮ್ಮ, ಚೆನ್ನಾಗೈದ್ಯೇನಮ್ಮ? ಅಯ್ಯೋ, ನಿನ್ ಮಕ್ಕ ನೋಡಿ ನನ್ಗಂಗೆ ಸಂಕಟ ಆಗುತ್ತೆ ಕಣಮ್ಮ. ನಿನ್ನ ಈ ಮನೆ ಸೊಸೆ ಮಾಡ್ಕೋಬೇಕು ಅಂತ ನಾನು ಏನೇನೋ ಕನಸು ಕಂಡಿದ್ದೆ. ಆಸೆ ಇಟ್ಕೊಂಡಿದ್ದೆ. ಮೊದಲನೇ ಸರಿ ಆದ್ರೂ ನನ್ನ ಮಗುಗೆ ಮದುವೆ ಮಾಡ್ಕೊಂಬನ ಅಂತ ನೋಡಿದೆ. ಆದ್ರೆ ನೀನು ಇನ್ನ ಅವಾಗ ಸಣ್ಣಳು, ಅದಕ್ಕೆ ಹೋಗ್ಲಿ ಬಿಡು ಅಂತೇಳಿ ಅವಳೆ ಅವಳನ್ನ ರುಕ್ಕೊಂಬಳನ್ನ ಕಟ್ಕೊಂಬಂದ ನನ್ನ ಮಗ. ಅವಳು ಒಂದು 5-6 ವರ್ಷ ಸಂಸಾರ ಮಾಡಿಳು, ಒಂದು ಮಗುನ ಎತ್ಕೊಟ್ಟು ಒಂಟೇ ಓದ್ಲು. ಈಗಲಾದ್ರೂ ಮದುವೆ ಮಾಡ್ಕೊಂಬನ, ಅವಳಾದ್ರೂ ಓದ್ಲತ್ತ ರುಕ್ಕು ಸತ್ತೋದ್ಲು. ಈಗಲಾದ್ರೂ ನಿನ್ ಮದುವೆ ಮಾಡ್ಕೊಂಬರೋಣ, ಈ ಮನೆಗೆ ಸೊಸೆಯಾಗಿ ನನ್ನ ಚೆನ್ನಾಗಿ ನೋಡ್ಕೊಂತೀಯ ನೀನು ಅಂತೇಳಿ ಅಂದ್ಕೊಂಡಿದ್ದೆ. ಆದ್ರೆ ನನ್ನ ಮಗ ಕೇಳ್ಬೇಕಲ್ಲ ನಿಮ್ಮ ಮಾವ. ಅವಳು ಯಾವಳ ದರಿದ್ರದಣ್ಣ ಗಾಣ್ ಸತ್ತಿರಣ್ಣ ಹೋಗಿ ಕಟ್ಕೊಂಬಂದೇವನಿ. ನೋಡು, ಅವಳಿಂದ ನನಗೆ ಅಂತ ಪರಿಸ್ಥಿತಿ ಬಂದೈತಿ. ನೀನಿದ್ದಿದ್ರೆ ಹಿಂಗಾಗಕ್ ಬಿಡ್ತಿದ್ದ? ಹೇಳಮ್ಮ.
ಹ್ಞೂ ಅತ್ತೆ, ಈಗಲಾದರೂ ನೀವು ನನ್ನ ಮದುವೆ ಮಾಡ್ಕೊಂತೀರಾ ಮಾವನಿಗೆ ಅಂತೇಳಿ ತುಂಬ ಆಸೆ ಇತ್ತು. ನಮ್ಮ ಅಪ್ಪನೂ ಹೇಳ್ತಾ ಇದ್ರು, ಹೆಂಗೋ ರುಕ್ಕು ರುಕ್ಕು ಸತ್ತೋಗೋಳಂತೆ, ನಿನ್ನೆ ಮದುವೆ ಮಾಡ್ಕೊಂತೈತೆ ನಿಮ್ಮ ಅತ್ತೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದ್ರು. ನಾನು ತುಂಬ ಖುಷಿಯಾಗಿದ್ದೆ ಅತ್ತೆ, ಮಾವ ನನ್ನೇ ಮದುವೆ ಮಾಡ್ಕೊಂತಾರೆ ಇವಾಗ ಅಂತ ಹೇಳಿ. ಆದರೆ ಮಾವ ನೋಡು ಎಂತ ಹೋಗಿ ಹೋಗಿ ಗಂಡು ಸತ್ತಿರೋಳ್ನ ಮದುವೆ ಮಾಡ್ಕೊಂಬಂದಿದಾರಲ್ಲ, ಅವ್ರಿಗೇನು ಅನ್ಸಲ್ವಾ ಅತ್ತೆ? ನೀವಾದ್ರೂ ಹೇಳಿಲ್ವಾ ಅವ್ರಿಗೆ ಗಂಡು ಸತ್ತಿರೋಳ್ನ ಯಾರಾದ್ರೂ ಮದುವೆ ಮಾಡ್ಕೊಂಬತ್ತಾರ ಅಂತನ?
ಹೇಳಿನಮ್ಮ, ಹೇಳ್ದೆ. ನಾನು ಮಾತು ಕೇಳಬೇಕಲ್ಲ ಅಂತ ಮರಳು ಮಾಡ್ಯವಳೆ ಅವಳು. ಗಂಡನ ಅವಳೇ ತಿಂತ್ಕೊಂಡವಳೆ ಅನ್ಸುತ್ತೆ. ಅವಳನ್ನ ಕಟ್ಕೊಂಬಂದೆ ಇವನು ಇವನಿಗೂ ಏನ್ ಗತಿ ಬರುತ್ತೋ ಏನ್ ಕತ್ತಿಯೋ ಅವಳ ಮದುವೆ ಮಾಡ್ಕೊಂಬಂದಿರೋದಕ್ಕೆ. ನನಗೆ ಅದೇ ಭಯ, ರಾಮಗುನು ನನ್ನ ಮಗು ಕೃಷ್ಣಪ್ಪಗುನು ಏನಾಗುತ್ತೋ ಏನೋ ಅಂತ ಹೇಳಿ. ಅದಕ್ಕೆ ಅವಳ ಜೊತೆಗೆ ಸೇರೋದು ಬೇಡ ನನ್ನ ಮೊಮ್ಮಗನು ಮಗನು ಅಂತ ಹೇಳಿ ಏನೋ ಪ್ರಯತ್ನ ಮಾಡ್ತೀನಿ. ಆದರೆ ಅದ್ಯಾವ್ದ ರುಕ್ಕು ಸತ್ಯವಳಲ್ಲ, ಅವಳು ದೆವ್ವಾಗಿ ಬಂದು ನನ್ನ ಕಾಟ ಕೊಡ್ತಾ ಇದ್ದಾಳೆ. ಅದಕ್ಕೆ ನನಗಿಂತ ಪರಿಸ್ಥಿತಿ ಸೊಂಟ ಮುರ್ಕೊಂಡು ಮನಿಕೆ ಮಂಗಾಗೈತಿ.
ಏನ್ ಹೇಳ್ತಾ ಇದೀಯಕ್ಕ, ದೆವ್ವನ? ಹಾ, ಅಲ್ಲ, ಕೃಷ್ಣನ್ ಮೊದಲನೇ ಹೆಂಡತಿ ದೆವ್ವಾಗಿ ಬಂದು ನಿನಗೆ ಕಾಟ ಕೊಡ್ತಾ ಇದ್ದಾಳ?
ಹ್ಞೂ ಕಣಪ್ಪ ಸಣ್ಣಪ್ಪ, ಅಯ್ಯೋ ಯಾಕೆ ಹೇಳ್ತೀಯ ಹೇಳು. ಆ ರಾಧನ್ ಮದುವೆ ಮಾಡ್ಕೊಂಡ್ ಬಂದಾಗಿಂದನ ನನಗೂ ಸಿಟ್ಟತ್ ಬಿತ್ತಿತ್ತು. ಅದಕ್ಕೇನೆ ರಾಧನ್ ಹೆಂಗಾದ್ರೂ ಮಾಡಿ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಏನನ ಮಾಡ್ತಿದ್ದೆ. ಆದ್ರೆ ಅದನ್ನ ಅದ್ ಹೆಂಗೆ ಆ ದೆವ್ವ ತಿಳ್ಕಂತೋ ಏನ್ ಕತಿಯೋ, ಅವಾಗಿಂದ ಬಂದು ರಾಧನ್ ಏನಾದ್ರೂ ಬೈಯಕ್ಕಿಲ್ಲ, ಅವಾಗ ಬಂದು ಬಿಡುತ್ತೆ ನನಗೆ ಕಾಟ ಕೊಡಕ್ಕೆ ಆ ದೆವ್ವ. ಹಂಗೂನು ದೆವ್ವದ ಕಾಟ ತಪ್ಪಿಸ್ಕೋಬೇಕು ಅಂತಾನೆ ಯಾರೋ ಮಂತ್ರವಾದಿನ ಕರ್ಕೊಂಬಂದು ಮಂತ್ರ ಹಾಕ್ಸಿ ಮನೆಗೆಲ್ಲ ದಿಗ್ಬಂಧನ ಹಾಕ್ಸಿದ್ದೆ, ನಿಂಬೆಣ್ಣೆಲ್ಲ ಉಣಿದ್ದೆ. ಆದ್ರೆ ಅದ್ ಹೆಂಗ ನಿಂಬೆಹಣ್ಣು ಮ್ಯಾಕ್ ತೆಲಿವೋ ಏನ್ ಕತ್ತಿಯೋ. ನನ್ನ ಮಗ ಆ ನಿಂಬೆಹಣ್ಣು ತಕೊಂಡೋಗಿ ಅತ್ಲಾಗ ಎಲ್ಲೋ ಎಸ್ತು ಬಂದ. ನಾನು ಆ ನಿಂಬೆಹಣ್ಣು ಹುಡಿಕೊಂಬರಕ್ಕೆ ಹೋದಾಳು ಹೋದ್ನಪ್ಪ, ಸೀದಾ ನಿಂಬೆಹಣ್ಣು ಹಂಗೆ ಗಾಳಿಗೆ ಉಡ್ಕೊಂಡು ಹೋದ್ವು. ಆಗ ಇದ್ರ ತಾಕಿ ಹುಣಸೆ ಮರ ತಾಕಿ ನೋಡಿರೇ ಅಲ್ಲಿ ಐತಲ್ಲಪ್ಪ ದೆವ್ವ. ಅಯ್ಯಯ್ಯಪ್ಪ, ನನಗಂತೂ ಜೀವನೇ ಹೋದಂಗಾಗಿತ್ತು. ಮ್ಯಾಕ್ ಎಳ್ಕೊಂಡೋಗಿ ಕೆಳಾಕೆ ಬಿಟ್ಬಿಡ್ತು ಕಣೋ. ಯಮ್ಮ, ನನ್ನ ಸೊಂಟ ಮುರಿದೋತು. ಯಾಕೆ ಹೇಳ್ತೀಯ, ನನ್ನ ಜೀವ ಉಳ್ಕೊಂಡಿದ್ದೆ ಹೆಚ್ಚು ಅಮ್ಮಂಗಾತು ಅವಾಗ.
ಯಾಕ ಅದಕ್ಕೆ ಮತ್ತೀಗ ನಿನಗೆ ಹೇಳಿದ್ದು, ಮೊದಲನೇ ಮದುವೆ ಮಾಡ್ತಿದ್ದು ಮಾಡ್ಬೇಕು ಮಾಡ್ಬೇಕು ಅಂತ ಹೆಣ್ಣು ಹುಡುಕ್ತಿದ್ದಲ್ಲ, ಸಣ್ಣ ಹುಡುಗಿ ಆದ್ರೂ ಪರವಾಗಿಲ್ಲ, ಇವಳನ್ನೇ ಮದುವೆ ಮಾಡ್ಕೆ ಶಿಲ್ಪಮ್ಮನ ನೋಡ್ಕೆಂತಾಳೆ ಅವಳು ಅಂತಾನೆ. ಆದ್ರೆ ನೀನು ನನ್ನ ಮಗಳನ್ನ ಮಾಡ್ಕೆಂಬ್ಲಿಲ್ಲ. ಅವಾಗಲೇ ಮಾಡ್ಕೊಂಡಿದ್ದೆ, ಆ ರುಕ್ಕು ಕಾಟನೂ ಇರ್ತಿಲ್ಲ, ಇವಳು ಯಾವಳ ಬಂದು ಸೇರ್ಕೊಂಡವಳ ಗಂಡ್ಸತ್ತಿರಳು, ಅವಳ ಕಾಟನೂ ಇರ್ತಿರ್ಲಿಲ್ಲ. ನೆಮ್ಮದಿಯಾಗಿರ್ಬೋದಾಯ್ತಾ ನೀನಿವತ್ತು.
ನಾನು ಮಾಡ್ಕೆಮ್ಮನ ಅಂತಾನೆ ಇದ್ದೆ ಕಣೋ. ಆದ್ರೆ ಏನ್ ಮಾಡ್ತೀಯ, ನಿನ್ನ ನಡಿಯ ಕೇಳ್ಬೇಕಲ್ಲ. ಸಣ್ಣ ಹುಡ್ಗಿನ್ ಕಟ್ಕೊಂಬಂದೇನು ಇಲ್ಲೇನು ಆಟ ಆಡನೆ ಇಬ್ರುನು ಬ್ಯಾಡ ಅಂತಂದ. ನೀನು ಅವಳ ಮದುವೆ ಮಾಡಿದ್ರೆ ನನ್ನ ಮದ್ವೆನೇ ಆಗಲ್ಲ ಈ ಜನ್ಮದಾಗೆ ಅಂತ ಹೇಳಿ ಹಠ ಹಿಡ್ಕೊಂಡ್ ಕುಕ್ಕಂಡ. ಅದಕ್ಕೆ ಇನ್ನೇನ್ ಮಾಡೋದು, ಬೇರೆ ಕಡೆಗೆ ಹೆಣ್ಣು ಹುಡುಕಿ ಯಾರು ಉಕ್ಕೊಂಡ್ ಮದುವೆ ಮಾಡ್ಕೊಂಬಂದೆ.
ಬೈಬೇಕಾಯ್ತು ನೀನು. ಮಾವನ ಮಗಳನ್ನ ಮದುವೆ ಆದ್ರೆ ನಿನ್ನೂ ಚೆನ್ನಾಗಿ ನೋಡ್ಕೊಂತಾಳೆ, ಮನೇನೂ ಚೆನ್ನಾಗಿ ನೋಡ್ಕೊಂತಾಳೆ, ನಾನು ಚೆನ್ನಾಗಿ ನೋಡ್ಕೊಳೆ ಅಂತಾಳೆ ಅಂತ ಹೇಳಿ ಈ ಬುದ್ಧಿ ಹೇಳಕ್ಕಾಗ್ತಿಲ್ವೇ ನಿನಗೆ ಅವನಿಗೆ? ಕೃಷ್ಣಗೆ
ನಾನು ಹೇಳಿನಲ್ಲ ಅವಾಗ ಹೆಣ್ಣು ಹುಡುಕ್ಬೇಕಾರೆ, ಸಣ್ಣಳಾದ್ರೂ ಪರವಾಗಿಲ್ಲ, ಇನ್ನೊಂದು 2 ವರ್ಷ ಹೋದ್ರೆ ಅವಳು ದೊಡ್ಡಳಾಗ್ತಾಳೆ, ಅವಳಿಗೂ ಬುದ್ಧಿ ಬರುತ್ತೆ ಆಗೋ ಅಂತ ಬಡ್ಕಂಡೆ. ಆಗಲ್ಲ ಆಗಲ್ಲ ಅಂತ ಆಟ ಹಿಡ್ಕೊಂಡ್ ಕುಕ್ಕಂಡ. ನಾನು ಇನ್ನೇನ್ ಮಾಡೋಣ, ಬಲವಂತವಾಗಿ ತಾಳಿ ಕಟ್ಸಕ್ಕಾಗುತ್ತೇನಪ್ಪ? ಅದಕ್ಕೆ ಸುಮ್ಮನಾದೆ ಅತ್ತ.
ಅಲ್ಲತ್ತೆ, ಇವಾಗ ಬಂದಿರೋಳು ಅವಳು ಯಾರವಳು? ರಾಧಾ ಅಂಬಳು. ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾಳ? ಅಲ್ಲ, ಹಿಂಗೆ ಸೊಂಟ ಮುರ್ಕೊಂಡು ಮನಿಕೊಂಡಿದ್ದೀರ ನೋಡು, ಎಲ್ಲ ಅಲಿಯಕ್ಕೆ ಹೋಗ್ಯವಳೆ. ಹ್ಞೂ, ಎಲ್ಗೋದ್ಲವಳು?
ಎಲ್ಗೋದ್ಲ ಏನೋ ಕಣಮ್ಮ, ನನ್ನ ಯಾರು ನೋಡ್ಕೊಂಬರ ಇದಾರೆ ಹೇಳು. ನಿಮ್ಮ ಮಾವನೋ ಹೋಗ್ತಾನೆ ಕೆಲಸ ಅದು ಇದು ಅಂತ ಹೇಳಿ. ಇವಳು ಮನೆಗೆ ಅವಳು ಆಡಿದ್ದೆ ಆಟ, ಉಡಿದ್ದೆ ಊಟ ಮಂಗಾಗೈತಿ. ನನ್ನ ಪರಿಸ್ಥಿತಿ ಏನು ಮಾಡೋಕ್ಕಾಗಲ್ಲ. ಒಂದು ಮಾತು ಜೋರಾಗಿ ಬೈತೀಯೋ, ಆ ದೆವ್ವ ಬಂದು ಎಲ್ಲ ಅಟ್ಕಾಯಿಸ್ಕೊಂಬತ್ತು ಅಂತೇಳಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀನಿ. ಹೆಂಗಾದ್ರೂ ಮಾಡಿ ಓಡ್ಸೋಣ ಅಂತೇಳಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಆದರೆ ಏನು ಮಾಡೋದು, ಆ ರುಕ್ಕು ಎಂಬ ಲೌಡಿ ಇದ್ದಾಗ್ಲೂ ಸುಮ್ಮನಿರ್ಲಿಲ್ಲ, ಈಗ ಸತ್ತೋದಾಗ್ಲೂ ಬಂದು ಕಾಟ ಕೊಡ್ತಾ ಇದ್ದಾಳೆ ನನಗೆ. ಏನು ಮಾಡೋಣ ಹೇಳಮ್ಮ, ನನ್ನ ಯಾರು ನೋಡ್ಕೊಂಬರ ಇದ್ದಾರೆ?
ಅದಕ್ಕೆ ಕಣಕ, ಅದಕ್ಕೆ ಮತ್ತೀಗ ನಮ್ಮ ಶಿಲ್ಪನ ಕರ್ಕೊಂಬಂದಿರೋದು ಇಲ್ಲಿಗೆ. ಬಿಟ್ಟೋಗಣ, ನೀನು ಚೆನ್ನಾಗಾಗತಕನ ಒಂದು ತಿಂಗಳು ಇಲ್ಲೇ ಇದ್ದು ನೋಡ್ಕೊಂಬ್ಲಿ, ನಿನ್ ಸೇವೆ ಮಾಡ್ಲಿ ಅಂತೇಳಿ ಕರ್ಕೊಂಬಂದಿದ್ದೀನಿ. ಬಿಟ್ಟೋಗಣ ಅಂತಾನ. ಹಾಂ, ಇಲ್ಲೇ ಇರ್ತಾಳ ಅವಳು, ಅವಳೆಲ್ಲ ನೋಡ್ಕೊಂತಾಳ. ಸುಮ್ಮನಿರು, ನಿನ್ ಸೊಸೆ ನೋಡ್ಕೊಂಬಿದ್ರೆ ಓಟೆ ಹೊತ್ತು. ಹಾಂ.
ಅಯ್ಯೋ ನೋಡು, ಅಲ್ಲ ನಿನ್ನ ಮಗಳನ್ನ ಮದುವೆ ಮಾಡ್ಕೊಂಬದೆ ಇದ್ರು ನನ್ನ ಮೇಲೆ ಎಷ್ಟೋ ಪ್ರೀತಿ ಇಕ್ಕೊಂಡಿದ್ದೀರಿ ತಂದೆ ಮಗಳೂನು. ನನ್ನ ನೋಡ್ಕೊಂಬಕ್ಕೋಸ್ಕರನ ಬಂದೈತಿ ಈ ಪಿಳ್ಳೆ. ಆದ್ರೆ ನಿನ್ನಂಥ ಒಳ್ಳೆ ಹುಡುಗಿನ ಮದ್ವೆ ಆಗೋ ಅದೃಷ್ಟ ನನ್ನ ಮಗುಗಿಲ್ದೆ ಹೋತು. ಹೋಗಮ್ಮ, ಬ್ಯಾಗ ಒಳಕ್ ಹೋಗಿ ಇಕ್ಕಿ ಹೋಗು, ನೀರ ಯತನ ತಂದ್ಕೊಡು ನಿಮ್ಮ ಅಪ್ಪೈಗೆ. ಅವಳು ಎಲ್ಲೋ ಕುಕ್ಕಂಡವಳು ಏನ್ ಕತ್ತಿ. ನೋಡು, ಈಟತ್ತಾದ್ರೂ ಬರ್ಲಿಲ್ಲ. ಹೋಗಮ್ಮ. ಅತ್ತೆ ಅತ್ತೆ, ಎಲ್ಲಿ ಹಾಳಾಗೋಗಿದ್ದೆ ಏ ರಾಧಾ? ಅಲ್ಲ, ಅತ್ತಿಗೆ ಚೆನ್ನಾಗಿಲ್ವಲ್ಲ, ಸೊಂಟ ಮುರ್ಕೊಂಡು ಮನಿಕಂಡೈತಿ, ಹೋಗಿ ನೋಡ್ಕೊಬೇಕು ಅಂಬೋದೊಂದು ಈಟು ಜವಾಬ್ದಾರಿ ಇಲ್ವಲ್ಲೇ ನಿನಗೆ? ಅಯ್ಯೋ ಅತ್ತೆ, ರಾಮನ ಶಿಶುವರ್ಕ್ ಬಿಟ್ಟು ಬರೋಣ ಅಂತ ಹೇಳಿ ಹೋಗಿದ್ದೆ ಅತ್ತೆ. ಹೋದಾಳ್ ಜಲ್ದ್ ಬರ್ಬೇಕು ತಾನೆ, ಈಟ ತಿಂತಕ ಏನೇ ಮಾಡ್ತಿದ್ದೆ? ನೋಡಪ್ಪ ನೋಡು, ಇವಳು ಹೆಂಗ್ ನೋಡ್ಕೊಂತಾಳೆ ಅಂತಾನ ನನ್ನ ಮಗುಗೆ ಹೇಳಿರಿ. ಅವನ ತಲೆನೇ ಕೆಡಿಸ್ಕೊಂಬಲ್ಲ. ಸರಿ ಅತ್ತೆ. ಅಲ್ಲ, ಇವ್ರು ಯಾರು?
ನಾವು ನಿಮ್ಮ ಅತ್ತೆ ತಮ್ಮ ಕಣಮ್ಮ. ನನ್ನ ಹೆಸರು ಸಣ್ಣಪ್ಪ ಅಂತ ಹೇಳಿ, ಇವಳು ನನ್ನ ಮಗಳು. ಇವಳ ಹೆಸರು ಶಿಲ್ಪ ಅಂತ ಹೇಳಿ. ಅಲ್ಲ ಕಣಮ್ಮ, ನಿಮ್ಮ ಅತ್ತಿಗೆ ಸೆನಕಿಲ್ಲಿ ಸೊಂಟ ಮುರ್ಕಣೈತಿ, ನೋಡ್ಕೊಂಬದ್ ಬಿಟ್ಟು ಈಶ್ವರಕ್ಕೆ ಬಿಟ್ಟು ಬರಕ್ಕೆ ಹೋಗ್ತೀನಿ ಅಂತ ಹೇಳಿ ಅತ್ಲಾಗೆ ಹೋಗದೆ, ಜಲ್ದ್ ಬರಬೇಕು ತಾನೇ ಬಿಟ್ಟು. ಹಾಂ, ಹಿಂಗೆ ನೋಡ್ಕೊಂಬದು ನೀನು.
ಜಾಸ್ತಿ ಹೊತ್ತೇನಾಗಿಲ್ಲ, ಅಲ್ಲಿ ಹೋಗಿ ಬಿಟ್ಬಿಟ್ಟು ಬಂದ್ಬಿಟ್ಟೆ ಅಷ್ಟೇನೆ. ಈಗ ಅವನಿಗೆ 5 ವರ್ಷ ಅಲ್ವಾ, ಇನ್ನೊಂದು ವರ್ಷ ತುಂಬಿದ್ರೆ ಸ್ಕೂಲ್ಗೆ ಹೋಗ್ಬೋದು ಅಂತ ಹೇಳವ್ರೆ. 5 ವರ್ಷ ತುಂಬಿ 6 ವರ್ಷಕ್ಕೆ ಬೀಳ್ಬೇಕಂತ ಏನೋ ಸ್ಕೂಲಿಗೆ ಸೇರ್ಸಕ್ಕೆ. ಹೇಳಿದ್ಕೊಂಡು ಏಳ್ತಲೇ ಇರ್ತಾಳೆ. ಹೋಗಿ, ಇವರಿಬ್ರು ಬಂದೇವ್ರೆ, ಏನೇನೋ ಅಡುಗೆ ಮಾಡಿ ಉಂಬಕ್ಕಿಕ್ ಹೋಗು. ಸರಿ ಅತ್ತೆ, ಆಯ್ತು. ಈಗ ಏನಾದರೂ ತಿಂಡಿ ಮಾಡ್ತೀನಿ, ಜಲ್ದಿ ಆಗಂತದ ಉಪ್ಪಿಟ್ಟು ಏನಾದ್ರು ಚಿತ್ರಾನ್ನ ಏನಾನ ಮಾಡ್ತೀನಿ. ಕುತ್ಕೊಳ್ರಿ, ಕುತ್ಕೊಳ್ಳಿ ಅಣ್ಣ. ಶಿಲ್ಪ ಕುತ್ಕೊಳ್ಳಮ್ಮ, ತಿಂಡಿ ಮಾಡ್ಕೊಬತ್ತೀನಿ, ತಿಂಬಿರಂತೆ.
ಇವಳನ್ನ ನೋಡಿರೆ ಚೆನ್ನಾಗಿ ಮಾತಾಡೋದು ಕಲ್ತೇವಳೆ. ಇಂಥ ಮಾತಾಡಿ ನಿಮ್ಮತ್ತೀಗ ನಮ್ಮ ಮಾವನ ಬುಟ್ಟಿಗೆ ಹಾಕೊಂಡಿರೋದು ಅನ್ಸುತ್ತೆ. ನಾನು ಬಂದಿದ್ದೀನಲ್ಲ, ಇನ್ಮೇಲೆ ನೋಡ್ತಾ ಇರಿ ರಾಧಾ, ನಿನ್ನಾಟ ಏನು ನಡೆಯಲ್ಲ. ಮಾವ ನಿನ್ನ ಮನೆ ಬಿಟ್ಟು ಓಡಿಸ್ಬೇಕು, ಹಂಗೆ ಮಾಡ್ತೀನಿ.
ಶಿಲ್ಪಮ್ಮ, ಶಿಲ್ಪಮ್ಮ, ಕೂತ್ಕೊಳ್ಳಮ್ಮ, ಬ್ಯಾಗಲ್ಲಿ ಕೀ ಸಣ್ಣಪ್ಪ ಕೂತ್ಕೊಳ್ಳು. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.